ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು KEA ಮತ್ತು kpscಯಲ್ಲಿ EXTRA SYLLABUS ಏನು ಅಡಾಪ್ಟ್ ಮಾಡಿದ್ದಾರೆ ಅದರ ಬಗ್ಗೆ ನೋಟ್ಸ್ ಎಲ್ಲಿ ಸಿಗುತ್ತೆ ನಿಮಗೆ, ಹಾಗೆ ಈಗ ಆಲ್ರೆಡಿ ಹುಡುಗರು ಪಿ ಡಿ ಎಫನ್ನು ತೊಗೊಂಡವರು ಯಾವ ರೀತಿ ಅದರದ್ದು ರಿವ್ಯೂ ಇದೆ ಅಂತಂದು ಈ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಬರ್ತಿದ್ದೀನಿ. ಓಕೆ, ಹಾಗೆ ಇದು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನೋಡೋಕ್ಕೆ ಸಾಧ್ಯ ಆಗಿರಬೇಕು. ಓಕೆ, ಇದನ್ನು ಇವತ್ತೇ ಯಾಕೆ ಮಾಡ್ತಿದ್ದೀನಿ ಅಂದರೆ ಇದರದ್ದು ಟೂ ಫಿಫ್ಟಿ ಇತ್ತು ಫೀಸು, ಇದನ್ನು ಇವತ್ತು ಲಾಸ್ಟ್ ಮಾಡಿಕೊಂಡು ತ್ರೀ ಹಂಡ್ರೆಡ್ ಮತ್ತು ಅಮೌಂಟನ್ನು ಏರಿಸ್ತಿದ್ದಾರೆ ನಮ್ಮ ಟೀಮ್ ಹುಡುಗರು. ಹಾಗಾಗಿ ಇದನ್ನು ತೊಗೊಳೋದಾದರೆ ಇವತ್ತು ತೊಗೊಳೋ ಚಾನ್ಸ್ ಇರಬೇಕಂತಂದು ಇವತ್ತು ಫೈನಲಾಗಿ ಹೇಳೋಕೆ ಬಂದಿದ್ದೀನಿ. ಯಾರೇ ಹೇಳಿದ್ರೂ ಕೂಡ ನಂಬಲ್ಲ ನೀವು. ಅದೇ ತೊಗೊಂಡವರು ರೆಸ್ಪಾನ್ಸ್ ಅದ್ರದ್ದು ರಿಪ್ಲೈ ಏನಿರುತ್ತೆ ಅದ್ರದ್ದು ಅದ್ರ ರಿಲೇಟೆಡು ಹುಡುಗರು ಡಿಸಿಷನ್ ತೊಗೊಳೋದು ಮ್ಯಾಕ್ಸಿಮಮ್ ಅದೇ ರೀತಿ ಇರುತ್ತೆ. ಈಗ ಏನಾದರೂ ಕ್ಲಾಸ್ ತೊಗೊಂಡ್ರು ಕೂಡ ಕ್ಲಾಸ್ ಹೇಗಿದೆ ಅಂತಂದು ಎರಡು ಮೂರು ಹತ್ರ ವಿಚಾರಿಸೇ ತೊಗೊಳ್ತೀವಿ, ಓಕೆನಾ. ಹಾಗಾಗಿ ನಾನು ಪಿ ಡಿ ಪಿ ಡಿ ಎಫ್ನಲ್ಲಿ ಶೇರ್ ಮಾಡ್ತೀನಿ ನೋಡಿರಿ, GROUP C EXTRA SYLLABUS ಅಂತಂದು. ಇದು ನೈನ್ ಹಂಡ್ರೆಡ್ ಪ್ಲಸ್ ಇರುತ್ತೆ, ನೈನ್ ಟೆನ್ ಪ್ಲಸ್ ಇದೆ pages, nine ten plus pages. ಎಲ್ಲ ಟಾಪಿಕ್ಕು ಇದರಲ್ಲಿ ಕವರ್ ಆಗಿದೆ. ಭೂ ಸುಧಾರಣೆ, ಸಹಕಾರಿ ಸಂಘಗಳು, ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್, ಕರ್ನಾಟಕದ ಆಡಳಿತದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕದ ಪರಿಸರ ಸಮಸ್ಯೆಗಳು ಮತ್ತು ಪರಿಹಾರ, ಓಕೆನಾ. ಈ ರೀತಿ ಬರೋ ಟಾಪಿಕ್ಸನ್ನೆಲ್ಲ ಈ ಒಂದು ಪಿ ಡಿ ಎಫಲ್ಲಿ ನಾನು ಕಂಪ್ಲೀಟ್ ಮರ್ಜ್ ಮಾಡಿಕೊಂಡು ಅದರಲ್ಲಿ ಥೇರಿ ಮಾಡಿ, ಆಮೇಲೆ ಥೇರಿ ಹಾಕಿ, ಅದರ ನೆಕ್ಸ್ಟು ಪ್ರೀವಿಯಸ್ ಇಯರ್ ಕ್ವಶನ್ಸು, ಆಮೇಲೆ ಎಮ್ ಸಿ ಕ್ಯೂಸು, ಇವೆರಡು ಎಮ್ ಸಿ ಕ್ಯೂಸ್ ಬಟ್ ಇದು ಮಾಡಲ್ ಟೆಸ್ಟು, ಇದಾದರೆ ಎಕ್ಸಾಮಲ್ಲಿ ನಡೆದಿರೋ ಕ್ವಶನ್ಸು. ಈ ರೀತಿ ಪ್ರತಿಯೊಂದು ಟಾಪಿಕನ್ನು ಕೂಡ ಇದೇ ರೀತಿ ಮಾಡಿ ಈ ಪಿ ಡಿ ಎಫಲ್ಲಿ ಒಂದರಲ್ಲೇ ಹಾಕಿದೆ. ಏನು ಹೇಳಿದ್ದಾರೆ ಇವರು? ಸರ್, ನಿಮ್ಮ ನೋಟ್ಸ್ ತುಂಬ ಉತ್ತಮವಾಗಿದೆ ಸರ್, ನೀವು ಬಹಳ ಶ್ರಮವಹಿಸಿ ತಯಾರಿಸಿರುವ ನೋಟ್ಸ್ಗೆ ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶ ಸಿಗುತ್ತದೆ ಸರ್. ನಿಮ್ಮ ಈ ಸೇವೆಗೆ ವಿದ್ಯಾರ್ಥಿಗಳ ಬಳಗ ಚಿರಋಣಿಯಾಗಿರುತ್ತದೆ. ಇದೇ ರೀತಿ ನಿಮ್ಮ ಸೇವೆ ಮುಂದುವರಿಯಲಿ ಸರ್ ಎಂದು ತುಂಬ ಧನ್ಯವಾದಗಳು ಅಂತ ಹೇಳ್ತಾರೆ. ಓಕೆನಾ, ಸುರೇಶ್ ಅವರು. ಓಕೆ, thank you ನೀವು ನಿಮ್ಮ Feedback ಕೊಟ್ಟಿರೋದಕ್ಕೆ. ಇದೇ ರೀತಿ ಬಹಳ ಹುಡುಗರು ಕೊಟ್ಟಿದ್ದಾರೆ, ನಾನು ಒಂದು ಎರಡು ಮೂರು ಮಾತ್ರ ಇವಾಗ ಹೇಳ್ತಿದ್ದೀನಿ. ಓಕೆ, ಇನ್ನೊಬ್ಬರು ಸರ್ EXTRA SYLLABUS notes ಅಂತೂ ಅಲ್ಟಿಮೇಟ್ ಆ್ಯಂಡ್ ಕಂಟೆಂಟ್ ಅಂತೂ ಆಸಮ್ ಅನಿಸ್ತದೆ ಇದು. ಓಕೆ, ಆಸಮ್, ಹ್ಯಾಟ್ಸ್ off sir. ನಿಮಗೆ ನಿಮಗೆ ನೀವು ನಮಗೆ ನೀವು ಸಿಕ್ಕಿರೋದು ನನ್ನ ಅದೃಷ್ಟ ಇಲ್ಲ, ನನಗೆ ನೀವು ಸಿಕ್ಕಿರೋದು ನನ್ನ ಅದೃಷ್ಟ. ಓಕೆನಾ, ಇಲ್ಲೇನು ನೀವು ನನ್ನ ಸ್ಟೂಡೆಂಟ್ಸ್ ನೀವು ನನಗೆ ಸಿಕ್ಕಿದ್ದೀರ, ಅದು ನನ್ನ ಅದೃಷ್ಟ. ಓಕೆನಾ, ಇದು ಕೂಡ ಪಿ ಡಿ ಎಫ್ ರಿವ್ಯೂ ಇರೋದು ಇದು. ಮತ್ತೆ ನಿಮ್ಮ ಇನ್ನೊಬ್ಬರು ಇದರ ಹೆಸರಿಲ್ಲ ಇದರಲ್ಲಿ. ನೀವು ನೋಟ್ಸ್ನಲ್ಲಿ ವಿಷಯಗಳು ಅತ್ಯುತ್ತಮವಾಗಿದೆ, ಕನ್ನಡ ಮತ್ತು ಇಂಗ್ಲೀಷ್. ಹೌದು, ಇದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡನ್ನೂ ಮಾಡ್ಕೊಂಡಿರ್ತದೆ. ಓಕೆನಾ, ಎರಡೂ ಭಾಷೆಗಳಲ್ಲೂ ಕಂಟೆಂಟ್ ಮತ್ತು previous year questions, model questions. ಓಕೆನಾ, ನಾ ರಾಂಗ್ ಹೇಳಿದ್ರೆ ಇಲ್ಲಿ ಹುಡುಗರು ತೊಗೊಂಡಿರೋ ಹುಡುಗರು ಹೇಳ್ತಿದ್ದಾರೆ. ನೀಡಿರೋದ್ರಿಂದ ಸುಲಭವಾಗಿ ಅರ್ಥೈಸಿಕೊಳ್ಳಬಹುದು. ಇಷ್ಟೊಂದು ಮಟ್ಟದಲ್ಲಿ ವಿಷಯ ಸಂಗ್ರಹಿಸಿ ನಿಮ್ಮ ಶ್ರಮಕ್ಕೆ ಹ್ಯಾಟ್ಸ್ ಆಫ್ you brother ಅಂತ ಹೇಳಿದ್ದಾರೆ. Okay, thank you brother. ಹಾಗೆ ಇದು ಎಷ್ಟಾಗಿದೆ ಅಂದರೆ ನನಗೆ ಸಿಕ್ಸ್ ಟು ಏಯ್ಟ್ ಮಂತ್ ಆಗಿದೆ. ಸಿಕ್ಸ್ ಟು ಏಯ್ಟ್ ಮಂತ್ಸು ಇದನ್ನು ಕಂಪ್ಲೀಟು ಇದು ಒಂದು ಕಂಪ್ಲೀಟ್ ಪ್ಯಾಕೇಜ್ ಕೊಡಬೇಕಂತ ನಾನು ನಿಮಗೆ ಪಿ ಡಿ ಒ ಎಕ್ಸಾಮಿಂದಾನೇ ಇತ್ತು ನನಗೆ, ಬಟ್ ಅದು ಕೆ ಎ ಎಕ್ಸಾಮಿಗೆ ಬಂತು ನೋಡಿ. ಅಂದರೆ ಅದು ನೋಟ್ಸ್ ಅದು ಫಸ್ಟ್ ಥಿಯರಿ ಕೊಡಬೇಕು, ಥಿಯರಿ ಆದಮೇಲೆ ಪ್ರಿವಿಯಸ್ ಇಯರ್ ಕ್ವಶನ್ಸ್ ಕೊಡಬೇಕು, ಪ್ರಿವಿಯಸ್ ಇಯರ್ ಕ್ವಶನ್ಸ್ ಆದಮೇಲೆ ಅದ್ರ ಮೇಲೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಈ ಥರ ಕೂಡ ಬರ್ಬೋದು ಅಂತಂದು ಅವು ಅಷ್ಟು ಪ್ರಾಕ್ಟೀಸ್ ಟೆಸ್ಟ್ ಥರ ಕೊಡಬೇಕು ಅಂತ ನನ್ನ ತಲೆಯಲ್ಲಿ ಭಾಳ ಇತ್ತು. ಅದು ಇವಾಗ ಭಗವಂತ ನೆರವೇರಿಸಿದ್ದಾನೆ, ಅದು ನಿಮ್ಮ ಜೊತೆಗೆ. ಓಕೆ, ನೆಕ್ಸ್ಟ್ ಇನ್ನೊಬ್ರು ಹೇಳಿದ್ದಾರೆ ಪಿ ಜೆ ಅಂತ, ಇವ್ರು ಯಾರೋ ಗೊತ್ತಿಲ್ಲ, ಇವರು ಕೂಡ ಅವ್ರಿಗೆ ಪಿ ಡಿ ಎಫ್ ಸೆಂಡ್ ಮಾಡಿದ್ಮೇಲೆ ನೋಟ್ಸ್ ತುಂಬ ಚೆನ್ನಾಗಿದೆ, ಎಲ್ಲ ಟಾಪಿಕ್ಸ್ ತುಂಬ ಚೆನ್ನಾಗಿ ಕವರ್ ಆಗಿದೆ, ತುಂಬ thank you brother, ಇಷ್ಟು ಪೇಷನ್ಸ್ ಇಟ್ಕೊಂಡು ಎಲ್ಲ ಟಾಪಿಕ್ ಮತ್ತು previous year questions and model ಕ್ವಶನ್ಸನ್ನು notes ಕೊಟ್ಟಿದ್ದಕ್ಕೆ thank you bro ಅಂತ ಹೇಳಿದ್ದಾರೆ. ಓಕೆ, ನೀವು ಇದು Feedback ಕೊಟ್ಟಿದ್ದಕ್ಕೂ ನಿಮಗೂ ಕೂಡ thank you. ಹಾಗೆ ಆ ಕಂಪ್ಲೀಟಾಗಿ ಓದ್ಕೊಂಡು ಪ್ರಿಪ್ರೇಷನ್ ನೀವು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗಿರಬೇಕು. ಓಕೆನಾ? ಇದು group C extra syllabus ಏನಿದೆ ಅದರ ರಿಲೇಟೆಡು ಪಿ ಡಿ ಎಫ್ ಅಲ್ಲಿ ಬಂದಿರೋ ಕಂಟೆಂಟ್ ರಿಲೇಟೆಡ್ ಹುಡುಗರು ಹೇಳಿರೋದು. ಇನ್ಮೇಲೆ ಕೆಲವು ಯಾರಿಗಾದ್ರೂ ಓ ಇದು ರೈಟ್ ಅಂತ ಅನ್ಸಿದ್ರೆ ತೊಗೊಳಕ್ಕೆ ಸಾಧ್ಯ ಆಗಿರ್ಬೇಕು. ಯಾಕಂದರೆ ನಾನು ನಾಳೆಯಿಂದ ಇದನ್ನು ತ್ರೀ ಹಂಡ್ರೆಡ್ ಮಾಡ್ತಿದ್ವಿ, ತ್ರೀ ಹಂಡ್ರೆಡ್ ಇವಾಗ ಟೂ ಫಿಫ್ಟಿ ಇದೆ. ಓಕೆನಾ? ಈ ಪಿ ಡಿ ಎಫ್ಗೆ ಟೂ ಫಿಫ್ಟಿ ಇದೆ. ಯಾಕೆ ತೊಗೊಳೋದಂತಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ link ಇರುತ್ತೆ, study zone ಟೆಲಿಗ್ರಾಮ್ link ಇರುತ್ತೆ, ಅಲ್ಲಿಂದ ಹೋಗಿ ನೀವು ಇದನ್ನು ತೊಗೊಳಕ್ಕೆ ಸಾಧ್ಯ ಆಗಿರಬೇಕು. ಅಲ್ಲಿ ಹೋಗಿ ತೊಗೊಂಡ್ರೆ ಅಲ್ಲಿಂದ ಕನೆಕ್ಟ್ ಆದರೆ ನೀವು ಯಾವುದಾದ್ರೂ ಟೆಲಿಗ್ರಾಮಲ್ಲಿ ಹೋದ್ಮೇಲೆ ಅಲ್ಲಿ ಪ್ರತಿ ಪೋಸ್ಟ್ ಮಾಡ್ತೀವಲ್ವ, ಆ ಪೋಸ್ಟ್ ಮಾಡಿದ್ರಲ್ಲಿ ಕೆಳಗಡೆ ಮೆಸೇಜ್ ಮಾಡೋಕ್ಕೆ ನಿಮಗೆ ಚಾನ್ಸಸ್ ಇರುತ್ತೆ. ಅಥವಾ ಅಲ್ಲಿ study zone ಟೀಮ್ ಅಂತ ಒಂದು link ಕೊಡ್ತೀವಿ ನಾವು. ಓಕೆನಾ? At study zone team study zone team ಅಂತಂದು ಈ ಥರ ಒಂದು link ಬರುತ್ತೆ ನಿಮಗೆ. ಓಕೆನಾ? ಆ link ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಒಂದು ಅಕೌಂಟ್ ಓಪನ್ ಆಗುತ್ತೆ. ಅವ್ರಿಗೆ ಟೆಕ್ಸ್ಟ್ ಮಾಡಿದ್ರೆ ಯಾವ ರೀತಿ ಪೇಮೆಂಟ್ ಮಾಡೋದು, ಪೇಮೆಂಟ್ ಮಾಡಿ ಯಾವ ರೀತಿ ಪಿ ಡಿ ಎಫ್ ಹಾಕ್ಸ್ಕೊಳೋದು ಅಂತ ಅವ್ರು ಹೇಳ್ತಾರೆ. ಅಲ್ಲಿ ಬೇಕಂದರೆ ಪಿ ಡಿ ಎಫನ್ನು ತೊಗೊಳ್ಬೋದು. ಹಾಗೆ ಇವಾಗ ನಿಮಗೆ ಇಂಗ್ಲೀಷ್ ಗ್ರಾಮರ್ ಕ್ಲಾಸಸ್ ಕೂಡ ರನ್ ಆಗ್ತಿದ್ದಾವೆ. ಇಂಗ್ಲೀಷ್ ಗ್ರಾಮರ್ ಇದು ಮ್ಯಾಕ್ಸಿಮಮ್ ನಾವು ನಿಮಗೆ ತರ್ಟಿ ಪ್ಲಸ್ ಮಾರ್ಕ್ಸ್ ಬರಬೇಕು ಹುಡುಗರಿಗೆ. ಏನು ಗೊತ್ತಿಲ್ಲ, ಜೀರೋ ಇದ್ದಾನೆ ಅವನು ಅಂದ್ರೂ ಕೂಡ ಜೀರೋ ಟು ನೀ ತರ್ಟಿ ಪ್ಲಸ್ ಮಾರ್ಕ್ಸ್ ಬರಬೇಕು, ಅಲ್ಲಿವರೆಗೂ ರೀಚ್ ಮಾಡಿಸ್ಬೇಕಂತಂದು ಡೆಡಿಕೇಟೆಡ್ ಆಗಿ ಕಂಪ್ಲೀಟ್ ಆಗಿ ಇಂಗ್ಲೀಷ್ ಗ್ರಾಮರನ್ನು ಒಂದು ಕಡೆಯಿಂದ ಇನ್ the ಬಿಗಿನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡು ಬರ್ತಿದ್ವಿ. ಇದು ಕೆ ಪಿ ಎಸ್ ಸಿಗೂ ಯೂಸ್ ಆಗುತ್ತೆ, ಕೆ ಎಗೂ ಯೂಸ್ ಆಗುತ್ತೆ. ಕೆ ಎ ಕೆ ಎ ಇವಾಗ ಸೆವೆನ್ not eight post ಇದ್ದಾವಲ್ವ, ಆ ಎಕ್ಸಾಮ್ ಬರೋವರೆಗೂ ಈ ಕ್ಲಾಸಸ್ ನಿಮಗೆ ಆಕ್ಸೆಸ್ ಇರುತ್ತೆ. ಒಂದ್ಸರಿ ನೀವು ಜಾಯ್ನ್ ಆದರೆ, ಈಗ ಎಕ್ಸಾಮ್ ಅವರು ಡಿಸೆಂಬರ್ ಮತ್ತು ಜನವರಿಲಿ ನಡೆಸ್ತೀವಿ ಅಂತಂದು ಹೇಳಿದ್ದಾರೆ. ಅವ್ರು ಏನಾದರೂ ಇಲ್ಲ ನಾನು ಮತ್ತೆ ಎರಡು ತಿಂಗಳು ಮಾರ್ಚಲ್ಲಿ ನಡೆಸ್ತೀನಿ ಅಥವಾ ಏಪ್ರಿಲಲ್ಲಿ ನಡೆಸ್ತೀನಿ ಅಂತ ಏನಾದರೂ ಮುಂದೆ ಹಾಕಿದ್ರು ಕೂಡ ನಂದು ಈ ಕ್ಲಾಸಸ್ಸು ನಿಮಗೆ ಕ್ಲೋಸ್ ಆಗಲ್ಲ, ಆವಾಗಲೇ ಏಪ್ರಿಲ್ವರೆಗೂ ಇರುತ್ತೆ. ಈಗ ಏಪ್ರಿಲ್ ಒಂದು ಅವತ್ತೇನಾದರೂ ನಿಮ್ದು ಎಕ್ಸಾಮ್ ನಡೀತಂದರೆ ಏಪ್ರಿಲ್ ಎರಡಕ್ಕೆ ಈ ಕ್ಲಾಸನ್ನು ನಾನು ಡಿಲೀಟ್ ಮಾಡ್ತೀನಿ. ಓಕೆನಾ? ಅಲ್ಲಿವರೆಗೂ ನಿಮ್ಮ ಕ್ಲಾಸು ಆಕ್ಸೆಸ್ ಆಗುತ್ತೆ, ಅಲ್ಲಿವರೆಗೂ ಕೊಡ್ತೀನಿ ನಿಮಗೆ ಅಪ್ ಟು ಎಕ್ಸಾಮ್ವರೆಗೂ. ಅವ್ರು ಒಂದು ವರ್ಷ ಮಾಡಿದ್ರು ಕೂಡ ಒಂದು ವರ್ಷದವರೆಗೂ ನಿಮಗೆ ಕ್ಲಾಸಸ್ ಸಿಗುತ್ತೆ, ಇಷ್ಟು ಗ್ಯಾರಂಟಿ ಕೊಡ್ತಿದ್ದೀನಿ ನಿಮಗೆ. ಓಕೆನಾ? ಮೂರು ತಿಂಗಳಾದ ತಕ್ಷಣ ಕ್ಲಾಸೆಲ್ಲ ಹೋಗ್ತವೆ, ಎರಡು ತಿಂಗಳಾದ ತಕ್ಷಣ ಕ್ಲಾಸೆಲ್ಲ ಹೋಗ್ತವೆ, ಆ ರೀತಿ ಇಲ್ಲ. ಅಪ್ ಟು ಎಕ್ಸಾಮ್ ಈ ಸೆವೆನ್ not eight ಏನು ಪೋಸ್ಟ್ ಕರೆದಿದ್ದಾರೆ ಅದು ಯಾವಾಗ ಎಕ್ಸಾಮ್ ನಡೆಯುತ್ತೆ ಅದರ ನೆಕ್ಸ್ಟ್ ಡೇವರೆಗೂ ನಿಮಗೆ ಇಂಗ್ಲೀಷ್ ಗ್ರಾಮರ್ ಕ್ಲಾಸಸ್ ನಿಮಗೆ ಸಿಗುತ್ತೆ. ಓಕೆನಾ? ಇದು ನಿನ್ನೆ ಆಲೇ ಒಂದು ಕ್ಲಾಸನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದರೆ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಓಕೆನಾ? ಒಂದು ಕ್ಲಾಸ್ ಅಪ್ಲೋಡ್ ಆಗಿದೆ. ಇದು ಇಂಗ್ಲೀಷ್ ಗ್ರಾಮರ್ ಯಾವ ರೀತಿ ಹೋಗ್ತಿರುತ್ತೆ ಕ್ಲಾಸಸ್ ಅಂತ ಅಂದರೆ, ಇವತ್ತು ಥಿಯರಿ ಕ್ಲಾಸ್ ಮಾಡಿದ್ದಾರೆ, ನಿನ್ನೆ ನೌನು ನೌನ್ ಮಾಡಿದ್ದಾರೆ ಚಾಪ್ಟರ್. ಇವತ್ತು noun related twenty twenty plus, ಓಕೆನಾ, ಟ್ವೆಂಟಿ ಆರು ಟ್ವೆಂಟಿ ಪ್ಲಸ್ ಕ್ವಶನ್ಸನ್ನು ಅವ್ರಿಗೆ ಟೆಸ್ಟ್ ರೀತಿಯಾಗಿ ಕೊಡ್ತೀವಿ, ಓಕೆನಾ. ಫಸ್ಟು ಒಂದು ಚಾಪ್ಟರ್ ನಡೆಯುತ್ತೆ, ಚಾಪ್ಟರ್ ಕ್ಲಾಸ್ ಇರುತ್ತೆ ಸಂಜೆ, ಅದು ನೆಕ್ಸ್ಟ್ ಡೇ ಇವತ್ತು ಟೆಸ್ಟ್ ಇರುತ್ತೆ, ಮತ್ತು ನೆಕ್ಸ್ಟು ಇನ್ನೊಂದು ಚಾಪ್ಟ್ರು, ಅದರ ನೆಕ್ಸ್ಟ್ ಡೇ ಟೆಸ್ಟ್. ಈ ರೀತಿ ನೀವು ಕ್ಲಾಸು ಕೇಳಬೇಕು. ಆಮೇಲೆ ನಿಮಗೆ night P D F send ಮಾಡ್ತೀವಿ, ಅದನ್ನು ಕೂಡ ಓದ್ಕೋಬೇಕು, ಕ್ಲಾಸು ಕೇಳಬೇಕು. ಎರಡೂ ಆದಮೇಲೆ ನೆಕ್ಸ್ಟ್ ಡೇ ಟೆಸ್ಟ್ ಇರುತ್ತೆ, ಟೆಸ್ಟ್ ಅಟೆಂಡ್ ಮಾಡಬೇಕು. ಮತ್ತು ಇಲ್ಲಿ ಎರಡನೇ ದಿನ ಮತ್ತೆ ನೋಟ್ಸು ಕ್ಲಾಸ್ ಇರುತ್ತೆ, ಅದಾದಮೇಲೆ ನೆಕ್ಸ್ಟು ಆ ಟೆಸ್ಟ್ ಅಟೆಂಡ್ ಮಾಡಬೇಕು. ಈ ರೀತಿ theory test theory test theory test ಓದ್ಕೊಳ್ತಾ ಹೋದಂಗೆಲ್ಲ ನಿಮಗೆ ನಿಮ್ಮ ಟಾಪಿಕ್ಕು ಕ್ಲಿಯರ್ ಆಗ್ತಾ ಹೋಗುತ್ತೆ, ಓಕೆನಾ. ಈ ರೀತಿ ಪ್ರಿಪ್ರೇಷನ್ನ ಮಾಡಬೇಕು ನೀವು, ಓಕೆ. ಆಮೇಲೆ ನಿನ್ನೆ ಒಬ್ಬರು ಕ್ಲಾಸ್ಗೆ ಇಂಗ್ಲೀಷ್ ಹಾಲ್ಗೆ ಜಾಯ್ನ್ ಆಗಿದ್ದರು, ಅವ್ರದ್ದು ರಿವ್ಯೂ ಇದು. ನೆಕ್ಸ್ಟ್ ಒಂದೇ ಕ್ಲಾಸಲ್ಲಿ ಇಂಗ್ಲೀಷ್ ಕ್ಲಾಸಸ್ ತುಂಬ ಚೆನ್ನಾಗಿದೆ ಸರ್, thank you, ಕ್ಲಿಯರಾಗಿ ಅರ್ಥ ಆಗಿದೆ ಇದೆ ಕ್ಲಿಯರಾಗಿ ಅರ್ಥ ಆಗ್ತಿದೆ ಗ್ರಾಮರ್ ಅಂತ ಹೇಳ್ತಿದ್ದಾರೆ. ಇದು ನಾನು ಕೂಡ ಇಲ್ಲಿ ನಮ್ಮ ಹುಡುಗರು ರಿಪ್ಲೈ ಮಾಡಿದ್ದಾರೆ, ಇದು ಇನ್ನೂ ಸ್ಟಾರ್ಟಿಂಗು ವೇಟ್ ಆ್ಯಂಡ್ ಸಿ ಅಂತ. ಅಂದರೆ ಇನ್ನೂ ಜಸ್ಟ್ ಇದು ಬಿಗಿನಿಂಗ್, ಒಂದೇ ಕ್ಲಾಸ್ ಆಗಿರೋದು. ಅದರದ್ದೇನು ಪಾರ್ಟ್ಸ್ ಆಫ್ ಸ್ಪೀಚು ಅದರಲ್ಲಿ ಎಲ್ಲ ಸಬ್ ಬರ್ತವೆ, ಆಮೇಲೆ ಕ್ವಶನ್ ಟ್ಯಾಗ್ಸು, ಆರ್ಟಿಕಲ್ಸು, ಅಲ್ಲೆಲ್ಲ ಭಾಳ ಇಂಟ್ರೆಸ್ಟಿಂಗ್ ಇರ್ತದೆ ಕ್ಲಾಸಸ್. ಅವರು ಫುಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದಾರೆ ಕ್ಲಾಸ್ ಮಾಡೋದ್ರಲ್ಲಿ, ಓಕೆನಾ. ಇಂಗ್ಲೀಷ್ ಮತ್ತು ಕಂಪ್ಯೂಟ್ರಲ್ಲಿ ಅವರು ಫುಲ್ಲಿ ಇವಾಗ ಇಂಗ್ಲೀಷ್ ಕ್ಲಾಸು ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ, ಅದ್ರ ಮಾತು ಪಕ್ಕಾ ಗ್ಯಾರಂಟಿ ಕೊಡ್ತೀನಿ ನಾನು ನಿಮಗೆ. ನೀವು ಏನು ಮಾಡಬೇಕು, ಟೈಮ್ ಕೊಟ್ಟು ಕಲಿಬೇಕಷ್ಟೆ. ಅವ್ರು ಏನು ಹೇಳ್ತಾರೆ, ಇನ್ಸ್ಟ್ರಕ್ಷನ್ ಏನಿರುತ್ತೆ, ಕ್ಲಾಸ್ ನೋಡೋದು, ಪಿ ಡಿ ಎಫ್ ನೋಡೋದು, ಟೆಸ್ಟ್ ಅಟೆಂಡ್ ಮಾಡೋದು, ಈ ರೀತಿ ಮೂರು ಸ್ಟೆಪ್ಪಲ್ಲೇ ಆಗಬೇಕು ಪ್ರಿಪ್ರೇಷನ್ ಅಂತ ಯಾವಾಗಲೂ ಹೇಳ್ತೇನೆ ನಾನು. Previous year questions, theory class, ಆಮೇಲೆ ಮಾಕ್ ಟೆಸ್ಟು, ಈ ರೀತಿ ನಿಮ್ಮದು ಪ್ರಿಪ್ರೇಷನ್ ಆದರೆ ಪಕ್ಕ ಪಕ್ಕ ಮೂವತ್ತು ಪ್ಲಸ್ ಅಂತ ಹೇಳಿದ್ನಲ್ಲ, ಅದಕ್ಕಿಂತ ಜಾಸ್ತಿನೇ ಮಾಡ್ತೀರಾ ನೀವು, ಓಕೆನಾ. ತಲೆ ಕೆಡಿಸ್ಕೋಬೇಡಿ, ಜಸ್ಟ್ ಫಾಲೋ, ಓಕೆ. ಆಮೇಲೆ ಇದು ಪಿ ಡಿ ಎಫಲ್ಲಿ ಯಾವ್ಯಾವುದು ಇದು ಇರುತ್ತೆ, ಇದು ಹಂಡ್ರೆಡ್ ಡೇ ಇದು ಎಕ್ಸ್ಟ್ರಾ ಸಿಲೆಬಸ್ಸಲ್ಲಿ ಟಾಪಿಕ್ಸ್ ಏನೇನು ಕವರ್ ಮಾಡಿದ್ದೀವಿ ಅಂತಂದರೆ, ನಿಮಗೇನಾದರೂ ಇದು ಬೇಕಂದರೆ ಟೂ ಫಿಫ್ಟಿಗೆ ಪಂಚಾಯತ್ ಕವರ್ ಮಾಡಿದ್ವಿ, ರೂರಲ್ ಡೆವಲಪ್ಮೆಂಟು, ಗ್ರಾಮ ಮತ್ತು ತಾಲೂಕು ಪಂಚಾಯತ್, ಜಿಲ್ಲಾ panchayat, land reforms, cooperative society, Karnataka ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಇಶ್ಯೂ ಅಂದರೆ ಕರ್ನಾಟಕ ಪರಿಸರ ಸಮಸ್ಯೆಗಳು, ಸೋಷಿಯಾಲಜಿ, ಇಷ್ಟನ್ನು ಕವರ್ ಮಾಡಿದ್ವಿ. ಓಕೆನಾ. ಇದರಲ್ಲಿ ವಿಷಯವಾರು ಪಠ್ಯಕ್ರಮ ಮತ್ತು ಹಳೆ ಪ್ರಶ್ನೆ ಪತ್ರಿಕೆಗಳು, ವಿಷಯವಾರು ಮಾದರಿ ಪ್ರಶ್ನೆ ಪತ್ರಿಕೆಗಳು ಇರ್ತವೆ, ಓಕೆ. ಇದರಲ್ಲಿ ಏನೇನಿರುತ್ತೆ, ಫಸ್ಟ್ ಹಿಂಗೆ ಥಿಯರಿ ಇರುತ್ತೆ ನಿಮಗೆ, ಓಕೆನಾ. ಇದು ಫಸ್ಟಿಗೆ ಸ್ಟಾರ್ಟಿಂಗ್ ನಿಮಗೆ ಪಂಚಾಯತ್ ಪಂಚಾಯತ್ ಥಿಯರಿ ಇರುತ್ತೆ. ನಿಮಗೆ ಯಾವ್ದಾದ್ರು ಹಳೆ ವೀಡಿಯೋ ನೋಡಿಲ್ಲ ಅಂದರೆ ಇದು ಫಸ್ಟಿಂಗ್ ಥಿಯರಿ ಇರುತ್ತೆ. ಥಿಯರಿ ಆದ ತಕ್ಷಣ ನಿಮಗೆ ಕ್ವಶನ್ ಬರ್ತವೆ. ಒಂದು ನಿಮಿಷ, ಮತ್ತೆ ಮತ್ತೆ ಟಾಪಿಕ್ ಚೇಂಜ್ ಆಗ್ತಿದೆ. ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯತ್ ಇಲ್ಲಿಂದ ಮತ್ತೆ ಅದರದ್ದು ಥಿಯರಿ ಕ್ಲಾಸಿಗೆ ಥಿಯರಿ ಇರುತ್ತೆ. ಥಿಯರಿ ಆದ ತಕ್ಷಣ ಅದರದ್ದು ಕ್ವಶನ್. ಈಗ ಪಂಚಾಯತ್ ಡಿಪಾರ್ಟ್ ಪಂಚಾಯತ್ ಏನಂತ ಟಾಪಿಕ್ ತೊಗೊಂಡ್ವಿ, ಅದರದ್ದು ಕ್ವಶನ್ ಇದು ಪ್ರೀವಿಯಸ್ ಇಯರ್ ಕ್ವಶನ್, ಮತ್ತೆ ನಾನು ಮಾಡಲ್ ಕ್ವಶನ್ ಅಲ್ಲ. ನೆಕ್ಸ್ಟ್ ಬರ್ತವೆ ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ ಬರ್ತವೆ ಮತ್ತೆ, ಓಕೆ. ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ ನಿಮಗೆ ಕೆ ಪಿ ಎಸ್ ಸಿದ, ಅದು ಸ್ಟೇಟ್ದು, ಇಲ್ಲಿ central government C G L, S S C G L, okay. U P S C ಮತ್ತು C G L U P S C, ಓಕೆನಾ? ಈ ರೀತಿ ಕಂಪ್ಲೀಟಾಗಿ ಒಂದು ಮೂವತ್ತು ಮೂವತ್ತೈದು ಕ್ವಶನ್ಸು ಪ್ರತಿ ಟಾಪಿಕ್ ಮೇಲೆ ಎಕ್ಸ್ಟ್ರಾ ಕ್ವಶನ್ಸ್ ಹಾಕಿರ್ತೀನಿ. ಓಕೆ, ಏಳರಿಂದ ಎಂಟು ತಿಂಗಳ ಶ್ರಮ ವಹಿಸಿ ಮಾಡಿರೋ ಪಿ ಡಿ ಎಫ್ ಇದು. ಸುಮ್ಮನೆ ಹಾಗೆ ನೋಟಿಫಿಕೇಷನ್ ಆಯಿತು ಮಾಡಿ ದುಡ್ಡು ಮಾಡ್ಕೊಂಬಿಡೋಣ, ನೋ, ಆ ರೀತಿ ಮಾಡಿಲ್ಲ. ಇದನ್ನು ನಾನು ಸ್ಟಾರ್ಟ್ ಮಾಡಿರೋದು ಪಿ ಡಿ ಒ ಎಕ್ಸಾಮಿಂದ. ಇದಕ್ಕೇನಾದರೂ ಈ ಎಕ್ಸ್ಟ್ರಾ ಸಿಲೆಬಸ್ಗೆ ಒಂದು ಅಂತ್ಯ ಹಾಡಬೇಕಂತಂದು ಅವಾಗಿಂದನೇ ನಾನು ತಲೆಯಲ್ಲಿ ಇಟ್ಕೊಂಡು ಮಾಡ್ತಿರೋದು. ಓಕೆನಾ? ಹಾಗಾಗಿ ಅದು ಇವಾಗ ಫೈನಲೈಸ್ ಆಗಿದೆ. ನೆಕ್ಸ್ಟ್ ಅದಾದಮೇಲೆ next land reforms, land reforms ಮೇಲೆ ಥೇರಿ ಬರುತ್ತೆ ಇವಾಗ ನಿಮಗೆ. ಅದೇ ಇದು theory class, theory P D F notes. Okay, ಮತ್ತು ಲ್ಯಾಂಡ್ ರಿಫಾರ್ಮ್ಸ್ ಮೇಲೆ ಕ್ವಶನಲ್ಲಿ ಏನು ಕೇಳ್ತಾನೆ ಅವು ಕ್ವಶನ್ಸು ಈಗ ನಮ್ಮ ಸೆಂಟ್ರಲ್ ಸ್ಟೇಟಲ್ಲಿ, ನೆಕ್ಸ್ಟು ಸೆಂಟ್ರಲ್ ಗೌರ್ಮೆಂಟಲ್ಲಿ ಬರ್ತವೆ. ಓಕೆ, ಇದು ಮಾಡಲ್ ಕ್ವಶನ್ ಪೇಪರ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ಸ್ ಅಂತ ಅನ್ಕೋಬೋದು ನೀವು. ಸೆಂಟ್ರಲ್ ಗೌರ್ಮೆಂಟ್ ಅದು ನೇಮ್ ಮೆನ್ಷನ್ ಆಗಿಲ್ಲ, ಬಟ್ ಅಲ್ಲಿ ಇದು ಕ್ವಶನ್ಸ್ ಎಲ್ಲ. ನೆಕ್ಸ್ಟು ಸಹಕಾರ ಸಂಘ, ಓಕೆನಾ? ಇದು ಕೋಆಪರೇಟಿವ್. ಇಲ್ಲಿಂದ ಮತ್ತೆ ಸೇಮ್ ಸೇಮ್ ಸ್ಟ್ರಕ್ಚರಲ್ಲೇ ಇದಿಷ್ಟು ಪಿ ಡಿ ಎಫು ಶೋ ಆಗ್ತಿರುತ್ತೆ ನಿಮಗೆ. ಓಕೆನಾ? I hope ಇದು ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ ಏನು ಹೇಳಿದಲ್ವ, ಇದೇ ಇದರಲ್ಲಿನೇ ಇಷ್ಟು ಟಾಪಿಕ್ಸು ಇಷ್ಟು ಟಾಪಿಕ್ಸು ಏನಿದ್ದಾವೆ, ಭೂ ಸುಧಾರಣೆ ಆಗಲಿ, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಆಗಲಿ, ಪಂಚಾಯತ್ ಆಗಲಿ, ಕರ್ನಾಟಕ ಇಶ್ಯೂ ಆಗಲಿ, ಓಕೆನಾ? ಎಷ್ಟು ಟಾಪಿಕ್ಸು ಇದ್ರ ಮೇಲೆ ಸಿಗುತ್ತೆ. ಪಿ ಡಿ ಎಫ್ ಬೇಕಾದರೆ ತೊಗೋಬೋದು. ಹಾಗೆ ಟೆಸ್ಟ್ ಸೀರೀಸ್ ಕೂಡ ಒಂದು ಸ್ಟಾರ್ಟ್ ಮಾಡಿದ್ವಿ ನಾವು. ಓಕೆನಾ? ಟೆಸ್ಟ್ ಸೀರೀಸಲ್ಲೂ ಕೂಡ ಅದರಲ್ಲಿ ಸೈನ್ಸ್ ಮತ್ತು ಇದು ಸೈನ್ಸ್ ಮತ್ತು ಪೊಲಿಟಿ ಎರಡೂ ಕೂಡ ಟೆಸ್ಟ್ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ವಿ. ಯಾರಾದರೂ ಬೇಕಾದ್ರೆ ಅದು ಕೂಡ ತೊಗೋಬೋದು. ಅದು ಒಂದು ನಿಮಿಷ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ ಅದರ ಬಗ್ಗೆ. ಅದರಲ್ಲಿ ಏನು ಮಾಡಿದೀವಿ ಅಂತಂದರೆ, ಹಾಂ ಟೆಸ್ಟ್ ಸೀರೀಸಲ್ಲಿ ಟೆಸ್ಟ್ನಲ್ಲಿ ಅದರಲ್ಲಿ ಸೈನ್ಸ್ ಪ್ಲಸ್ ಪೊಲಿಟಿ ಇವೆರಡೂ ಸೇರ್ಕೊಂಡು ಮಾಡಿರೋದು. ನೀವು ಸಪ್ರೇಟ್ ಸಪ್ರೇಟ್ ತೊಗೊಂಡ್ರೆ ಇದಕ್ಕೆ ಟೂ ಹಂಡ್ರೆಡ್ ಆಗುತ್ತೆ, ಇದಕ್ಕೆ ಟೂ ಹಂಡ್ರೆಡ್ ಆಗುತ್ತೆ. ಇವಾಗ ಇದು ಎರಡನ್ನೂ ಮರ್ಜ್ ಮಾಡಿಕೊಂಡು ನಾನು ಏನು ಮಾಡ್ತೀನಿ, ತ್ರೀ ಹಂಡ್ರೆಡ್ ಮಾಡ್ತೀನಿ. ಓಕೆನಾ? ಎರಡು ಸಬ್ಜೆಕ್ಟು ಪ್ಯಾರಲಲ್ ಆಗಿ ಹೋಗ್ತಿರುತ್ತೆ ನಿಮಗೆ. ಅದು ಮಂಡೆಯಿಂದ ಸ್ಟಾರ್ಟ್ ಆಗುತ್ತೆ. ಮಂಡೆಯಿಂದ ಟೆಸ್ಟ್ ನಿಮಗೆ ಅದರದ್ದು ಸ್ಟಾರ್ಟ್ ಆಗುತ್ತೆ. ಯಾವುದು ಸಬ್ಜೆಕ್ಟ್ ವೈಡ್ ಟೆಸ್ಟು. ಅದರಲ್ಲಿ ರ್ಯಾಂಡಮಾಗಿ ಎಲ್ಲ ತೊಗೊಳಲ್ಲ, Chapter wise chapter wise test ಇರುತ್ತೆ. ಒಂದನೇ ಚಾಪ್ಟ್ರು ಒಂದನೇ ಚಾಪ್ಟರ್ ಯಾವುದಿದೆ, ಸಂವಿಧಾನದ ಪೀಠಿಕೆ, ಸಂವಿಧಾನದ ಪೀಠಿಕೆ ನಾಳೆ ನಿಮಗೆ ಟೆಸ್ಟ್ ಮಾಡ್ತೀನಿ ಅಂತ ನಿನ್ನೆ ನೈಟ್ ಹೇಳಿರ್ತೀನಿ. ಅಂದರೆ ನೀವು ಓದ್ಕೋಬೇಕು, ನಿಮ್ಮ ಹತ್ರ ಏನು ಬುಕ್ಸ್ ಇರುತ್ತೆ ಅಷ್ಟೇ ಓದ್ಕೋಬೇಕು. ಮಾರ್ನಿಂಗ್ ಟೆಸ್ಟ್ ಇರುತ್ತೆ. ನೆಕ್ಸ್ಟು ಮತ್ತೆ ನಾನು ನಾಳೆ ಮೂಲಭೂತ ಹಕ್ಕು ಟೆಸ್ಟ್ ಮಾಡ್ತೀನಿ, ಮೂಲಭೂತ ಹಕ್ಕು ನೀವು ಎಲ್ಲ ಓದ್ಕೋಬೇಕು, ನಾಳೆ ಮಾರ್ನಿಂಗ್ ಟೆಸ್ಟ್. ಈ ರೀತಿ ಟಾರ್ಗೆಟ್ ಇರುತ್ತೆ ನಿಮಗೆ. ಟಾರ್ಗೆಟ್ ಎಷ್ಟು ಓದ್ಕೋಬೇಕು, ನಾಳೆ ಅದ್ರ ಮೇಲೆ ಟೆಸ್ಟ್ ಬರಬೇಕು. ಈ ರೀತಿ ಟಾರ್ಗೆಟ್ ಇರುತ್ತೆ. ಸುಮ್ಮನೆ ನಾನು ಟೆಸ್ಟ್ ಅಪ್ಲೋಡ್ ಮಾಡ್ತೀನಿ, ನೀವು ಹುಯ್ ಅನ್ನಂಗೆ ಹೋಗ್ರಿ, ಆ ಥರ ಇರಲ್ಲ. ಓಕೆನಾ? ಕೈ ಹಿಡಿದು ನಡೆಸ್ಬೇಕಂತಂದು ನಂದಿರೋದು. ಓಕೆ, I hope ಇದು ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ link ಇದೆ, ಅದರ ಥ್ರೂ ನೀವು ಜಾಯ್ನ್ ಆಗಿ. ಅಲ್ಲೇನೇ ಅಲ್ಲಿ ನಮ್ಮ ಟೀಮ್ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಅಲ್ಲಿ ಏನೇ ಕ್ವಶನ್ಸ್ ಇದ್ರೂ ಕೂಡ ಅವ್ರಿಗೆ ಕೇಳಿ. ಕ್ಲಾಸಸ್ಗೆ ಜಾಯ್ನ್ ಆಗೋದಾದರೆ ಇವಾಗ ಇಂಗ್ಲೀಷ್ ಕ್ಲಾಸ್ ಮಾತ್ರ ರನ್ ಇರೋದು.
ಹಾಗೆ ಡ ಇದರಲ್ಲಿ ನಿಮಗೆ ಪಿ ಡಿ ಎಫ್ ಇದು extra syllabus P D F ಬೇಕಾತಂದರೆ ಅದಕ್ಕೂ ಕೂಡ ನೀವು ಅಲ್ಲೇ ಕಾಂಟ್ಯಾಕ್ಟ್ ಮಾಡಬೇಕು. ಯಾಕಂದರೆ ಈ ಎಕ್ಸ್ಟ್ರಾ ಸಿಲೆಬಸ್ ನಿಮಗೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಕ್ವಶನ್ಸನ್ನು ಕೇಳೋ ಚಾನ್ಸಸ್ ಇರುತ್ತೆ. ಕೆ ಪಿ ಎಸ್ ಸಿಯಲ್ಲಿ ಒಂದೇ ಟಾಪಿಕ್ ಮೇಲೆ ಅಷ್ಟಷ್ಟು ಕ್ವಶನ್ಸನ್ನು ಕೇಳಿ ಇಪ್ಪತ್ತೈದು ಮಾರ್ಕ್ಸ್ ಬರೋ ಟಾಪಿಕ್ ಇದು ಕಂಟೆಂಟ್. ಜಸ್ಟ್ ಏಳು ಚಾಪ್ಟರ್ ಓದ್ಕೊಂಡ್ರೆ ಇಪ್ಪತ್ತೈದು ಮಾರ್ಕ್ಸ್ ಬರೋ ಕಂಟೆಂಟ್ ಇದು, ಓಕೆನಾ? ಈಗ ಜಿಯೋಗ್ರಫಿ ಜಿಯೋಗ್ರಫಿ ನಾವು ಎಷ್ಟು ಫಿಸಿಕಲ್ ಜಿಯೋಗ್ರಫಿ ಇದೆ, ಇಂಡಿಯನ್ ಜಿಯೋಗ್ರಫಿ ಇದೆ, ಕರ್ನಾಟಕ ಜಿಯೋಗ್ರಫಿ ಇದೆ, ಆಮೇಲೆ ವರ್ಲ್ಡ್ ಜಿಯೋಗ್ರಫಿ ಇದೆ. ಇದಿಷ್ಟು ಓದ್ಕೊಂಡ್ರೆ ನಿಮಗೆ ಟ್ವೆಂಟಿ ಪ್ಲಸ್ ಮಾರ್ಕ್ಸ್ ಬರ್ತವೆ. ಇಷ್ಟು ಓದ್ಕೋಬೇಕು. ಒಂದೊಂದರಲ್ಲಿ ಕನಿಷ್ಠ ಅಂದ್ರೆ ಹತ್ತರಿಂದ ಹದಿನೈದು ಚಾಪ್ಟರ್ ಇದಾವೆ. ಹಂಗಿದ್ದಾಗ ಹದಿನೈದು, ಮೂವತ್ತು, ಓಕೆ, ಅರವತ್ತು ಚಾಪ್ಟರ್ ಓದ್ಕೊಂಡ್ರೆ ಕನಿಷ್ಠ ಅರವತ್ತರಲ್ಲಿ ನೀವು ನಲ್ವತ್ತೈದು ಚಾಪ್ಟರ್ ಅಂತೂ ಓದಲೇಬೇಕು. ನಲ್ವತ್ತೈದು ಚಾಪ್ಟರ್ ಹೋದರೆ ಇಪ್ಪತ್ತು ಮಾರ್ಕ್ಸ್ ಬರ್ತಿದ್ದಾವೆ. ಇಲ್ಲಿ ಏಳರಿಂದ ಎಂಟು ಚಾಪ್ಟರ್ ಹೋದರೆ ಇಪ್ಪತ್ತೈದು ಮಾರ್ಕ್ಸ್ ಬರ್ತಿದ್ದಾವೆ. ಯಾವ್ದು ಓದ್ಬೇಕು ಹೇಳಿ ನೀವು ಇವಾಗ, ಓಕೆನಾ? ಹಾಗಾಗಿ ಇದು ನೋಟ್ಸನ್ನು ಮಿಸ್ ಮಾಡ್ಕೋಬೇಡಿ. ಇವತ್ತು ಮಾತ್ರ, ಇವತ್ತೆಷ್ಟು ತಾರೀಕು ಟ್ವೆಂಟಿ ಫಿಫ್ತ್ ಅಲ್ವಾ, ಟ್ವೆಂಟಿ ಫಿಫ್ತು ನಿಮಗೆ ಟೂ ಫಿಫ್ಟಿಗೆ ಸಿಗುತ್ತೆ. ಅದೇ ನೀವು ನೆಕ್ಸ್ಟ್ ಡೇ ಅಂತ ಮಾಡಿದರೆ ತ್ರೀ ಹಂಡ್ರೆಡಿಗೆ ಸಿಗುತ್ತೆ. ಹಾಗಾಗಿ ನಿಮಗೆ ಜಸ್ಟ್ ಒಂದ್ಸರಿ ಇನ್ನೊಮ್ಮೆ ಹೇಳಿ ಹುಡುಗರು ಅದರದ್ದು ರಿವ್ಯೂ ಏನಿದೆ ಅಂತಂದು ಕೂಡ ನಾನು ನಿಮಗೆ ತೋರಿಸೋದಿತ್ತು, ಅದೆಲ್ಲ ತೋರಿಸಿದ್ದೀನಿ. I hope ಇದೆಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ರೆ ಎಲ್ರಿಗೂ thank you, thank you very much.